Your love is like.
Hi, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಕೂಡ ನಾನು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಮಧ್ಯಾಹ್ನ ವೀಡಿಯೋ ಮಾಡೋಣ, ವ್ಲಾಗ್ ಏನು ಬೇಡ ಅಂತ ಅಂದ್ಕೊಂಡೆ. ಬಟ್ ಸ್ವಲ್ಪ ಹೆಲ್ತ್ ಇಶ್ಯೂಯಿಂದ ಮಧ್ಯಾಹ್ನ ನಿದ್ದೆ ಹೋಗ್ಬಿಟ್ಟಿದೆ. ಸೊ ವಿಡಿಯೋ ಮಾಡೋಕ್ಕಾಗಲಿಲ್ಲ. 2 ಡೇಸ್ ಗ್ಯಾಪ್ ಆಗುತ್ತೆ ಅಂತ ವ್ಲಾಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹೆಲ್ತ್ ಇಶ್ಯೂ ಯಾಕೆ ಅಂತ ಹೇಳಿದ್ರೆ, ಎಲ್ರಿಗೂ ಗೊತ್ತಿರೋ ಹಾಗೆ ಇವಾಗ ಧನುರ್ಮಾಸ ನಡೀತಾ ಇದೆ, ಇನ್ನೇನು ಎಂಡಿಗೆ ಬಂದಿದೆ. ಸೊ ನಾನು ಧನುರ್ಮಾಸ ಪೂಜೆ ಮಾಡ್ತಾಯಿದ್ದೀನಿ. ಅರ್ಲಿ ಮಾರ್ನಿಂಗ್ ವೇಕಪ್ ಆಗಬೇಕು, ಹಾಗೆಯೇ ಕಂಟಿನ್ಯೂಸ್ ಆಗಿ ತಲೆಗೆ ಸ್ನಾನ ಮಾಡಬೇಕು. ಸೊ ಅದರಿಂದ ಸ್ವಲ್ಪ ಹ್ಯಾಂಗ್ ಓವರ್ ಥರ ಆಗೋಗ್ಬಿಟ್ಟಿದೆ. ಸೊ ಅದಕ್ಕೋಸ್ಕರ ವೀಡಿಯೋಸ್ ಮಾಡೋದು ಕಮ್ಮಿ ಮಾಡಿದ್ದೀನಿ ಅಂತ ಹೇಳ್ಬೋದು. ಸೊ ತುಂಬಾ ಹೆಲ್ತ್ ಇಶ್ಯೂ ಇದೆ, ಒಂಥರ ತಲೆನೋವು ಜಾಸ್ತಿ ಇದೆ. ಸೊ ವ್ಲಾಗ್ ಮಾಡೋಣ, ಗ್ಯಾಪ್ ಬೇಡ ಅಂತ ಅನ್ನಿಸ್ತು. ಸೊ ನಾನು ಇವಾಗ ಹೇಗೆ ಅಡುಗೆ ಮಾಡೋದು ಅನ್ನೋದನ್ನು ಈ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ರೆಸಿಪೀಸ್ ಕೂಡ ಶೇರ್ ಮಾಡ್ತಾಯಿದ್ದೀನಿ. ಕೆಲವ್ರು ಕೇಳಿದ್ರಿ ರಾಗಿ ಮುದ್ದೆ ಮಾಡೋದು ತೋರಿಸಿ ಅಂತ. ಸೊ ಅದನ್ನು ಶೇರ್ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ಉಪ್ಸಾರು ಮಾಡಿದ್ದೆ. ಸೊ ಅದಕ್ಕೆ ಉಪ್ಪು ಸಾಂಬಾರು ಖಾರ ಹೇಗೆ ಮಾಡೋದು ಅಂತಲೂ ತೋರಿಸ್ತೀನಿ. ನಮ್ಮ ಮನೆಯಲ್ಲಿ ಲೇಬರ್ಸ್ ಇದ್ದಾರಲ್ವ, ಅವರು ಜಾಸ್ತಿ ಉಪ್ಪು ಸಾಂಬಾರು ತಿಂತಾರೆ. ಸೊ ಅವ್ರಿಗೆ ಉಪ್ಪು ಸಾಂಬಾರು, ಉಪ್ಪು ಸಾಂಬಾರು ತಿಂದೇ ಇರೋರಿಗೆ ಬೇರೆ ಏನಾದರೂ ಮಾಡಬೇಕು. ಜೊತೆಗೆ ಒಂದು ಸ್ವೀಟ್ ಕೂಡ ಮಾಡ್ತೀನಿ. ಸೊ ಈ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾರ್ಯಾರು ಅಡುಗೆ ವ್ಲಾಗ್ ಮಾಡಿ ಅಂತ ಕೇಳಿದ್ರಿ, ಅವ್ರಿಗೆ ಡೆಡಿಕೇಟ್ ಮಾಡ್ತೀನಿ ಅಂತ ಹೇಳ್ಬೋದು. ಸೊ ಈ ವ್ಲಾಗ್ ಕೊನೆವರೆಗೂ ನೋಡಿ, ಕೆಲವೊಂದಷ್ಟು ರೆಸಿಪೀಸ್ ನಿಮಗೂ ಹೆಲ್ಪ್ ಆಗುತ್ತೆ. ಹಾಗೆಯೇ ಕ್ವಿಕ್ಕಾಗಿ ಅಡುಗೆ ಮಾಡೋದು ಹೇಗೆ ಅನ್ನೋದನ್ನು ಕೂಡ ಈ ವ್ಲಾಗಲ್ಲಿ ನೀವು ತಿಳ್ಕೊಳ್ತೀರಾ. ಸೊ ಈ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಸೊ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ಸ್ ಬೇಗ ಬರುತ್ತೆ. ಇವಾಗ ಅಟ್ ಪ್ರೆಸೆಂಟ್ ಕಿಚನಲ್ಲಿ ಇದ್ದೀವಿ. ಸ್ವಲ್ಪ ಕ್ಲಾರಿಟಿ ಕಮ್ಮಿ ಅನಿಸುತ್ತೆ. ಸೊ ಇಲ್ಲಿ ನಿಂತ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ ಅನ್ಕೊಳ್ತೀನಿ. ಸೊ ಅಟ್ ಪ್ರೆಸೆಂಟ್ ಕಿಚನಲ್ಲಿ ಇದ್ದೀನಿ. ನಾನು ಆಲ್ರೆಡಿ ರೈಸ್ ಕುಕ್ ಮಾಡಿದ್ದೀನಿ, ಹಾಗೆಯೇ ಉಪ್ಪು ಸಾಂಬಾರು ಕೂಡ ರೆಡಿ ಇದೆ. ಸೊ ಇವಾಗ ಉಪ್ಪು ಸಾಂಬಾರು ಖಾರ ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಹಾಗೆಯೇ ಮುದ್ದೆ ಹೇಗೆ ಮಾಡೋದು ಅಂತ ಕೂಡ ತೋರಿಸ್ತೀನಿ.
ಮೊದಲನೇದಾಗಿ ಬಾಣಲೆ ಬಿಸಿಗೆ ಇಟ್ಕೊಂಡು 1-2 ಟೇಬಲ್ ಸ್ಪೂನಷ್ಟು ಎಣ್ಣೆ ಆ್ಯಡ್ ಮಾಡ್ಕೊಳ್ಳಿ. ಇದಕ್ಕೆ ಹಸಿ ಮೆಣಸಿನ್ಕಾಯಿ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ನೀವು ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಒಂದು ಗೆಡ್ಡೆ ಬೆಳ್ಳುಳ್ಳಿ ಬಿಡಿಸಿ ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಜೀರಿಗೆ. ಸೊ ಹಸಿ ಮೆಣಸಿನ್ಕಾಯಿ ಯೂಸ್ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರುತ್ತೆ ಅಂತ ಹುರಿದು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಬೇಯಿಸಿ ಕೂಡ ಮಾಡ್ಬೋದು ನೀವು. ಒಂದು ಚಿಕ್ಕ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, 1 ಟೇಬಲ್ ಸ್ಪೂನಷ್ಟು ಮೆಣಸು, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಬೇಕಾದರೆ ನೀವು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಕೂಡ ಫ್ರೈ ಮಾಡ್ಕೋಬೋದು. ಸೊ ಕೊತ್ತಂಬರಿ ಸೊಪ್ಪು ನಾನು ಹಾಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಇವಾಗ ಮುದ್ದೆ ಮಾಡೋದಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನಾನು 4 ಮುದ್ದೆಯಷ್ಟು ನೀರಿಟ್ಟಿದ್ದೀನಿ. ನಿಮಗೆ ಬೇಕು ಅಂದರೆ ಕಮ್ಮಿ ಮಾಡ್ಕೋಬೋದು. ಮೀನ್ವೇಲ್ ನಾನು ಜಾಮೂನ್ ಕೂಡ ಮಾಡ್ತಾಯಿದ್ದೀನಿ. ಸೊ ಸಕ್ಕರೆ ಪಾಕಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಸಕ್ಕರೆನ ಹಾಕಿ ಒಂದೆರಡು ಗ್ಲಾಸಷ್ಟು ಸಕ್ಕರೆ ಮುಳುಗೋಷ್ಟು ನೀರನ್ನ ಯೂಸ್ ಮಾಡ್ತಾಯಿದ್ದೀನಿ.
ಸೊ ಮುದ್ದೆಗೆ ಆದಷ್ಟು ನೀವು ಇದೇ ಥರ ಪಾತ್ರೆ ಇಟ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಇವಾಗ ಸಕ್ಕರೆ ಪಾಕಕ್ಕೆ ಒಂದು 2-3 ಏಲಕ್ಕಿ ಬಿಡಿಸಿ ಹಾಕೋತಾ ಇದ್ದೀನಿ. ಏಲಕ್ಕಿ ಪೌಡ್ರು ಕೂಡ ಹಾಕೋಬೋದು ನೀವು. ಸೊ ಇವಾಗ ಮುದ್ದೆಗೆ ನೀರು ಆಲ್ಮೋಸ್ಟ್ ಚಿಕ್ಕ ಚಿಕ್ಕದಾಗಿ ಗುಳ್ಳೆಗಳು ಅಂದರೆ ಬಬಲ್ಸ್ ಬರ್ತಾ ಇರುತ್ತೆ. ಈ ಟೈಮಲ್ಲಿ ಒಂದು 1/4 ಟೇಬಲ್ ಸ್ಪೂನಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಉಪ್ಪು ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ. ಉಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ. ಸೊ ಇವಾಗ ಆಲ್ಮೋಸ್ಟ್ ಒಂದು ಸೌಟಷ್ಟು ರಾಗಿ ಹಿಟ್ಟು ತಗೊಂಡು ಅದನ್ನು ನೀರಿನಲ್ಲಿ ಕದ್ದಿಟ್ಕೋಬೇಕು. ತುಂಬ ನೀರು ಕುದಿಯೋ ಟೈಮಲ್ಲಿ ಹಾಕಿದ್ರೆ ಗಂಟಾಗೋ ಚಾನ್ಸಸ್ ಇರುತ್ತೆ. ಸ್ವಲ್ಪ ಉಗುರು ಬೆಚ್ಚಗಾದಾಗ ಈ ಥರ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಕದಿಟ್ಕೊಳ್ಳಿ. ಅದು ರಾಗಿ ಅಂಬ್ಲಿ ಕನ್ಸಿಸ್ಟೆನ್ಸಿ ಬರುತ್ತೆ. ಸೊ ಅಲ್ಲಿವರೆಗೂ ಅದನ್ನು ಕದಿಡ್ತಾ ಇರಬೇಕು. ಸೊ ಅದು ಉಪ್ಪು ಬರಬೇಕು ಅಲ್ಲಿವರೆಗೂ. ಅಷ್ಟರಲ್ಲಿ ನಾವು ಜಾಮೂನ್ ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ನಾನು ಇನ್ಸ್ಟೆಂಟ್ ಜಾಮೂನ್ ಮಿಕ್ಸ್ ತೊಗೊಂಡಿದ್ದೀನಿ MTRದು. ನೀವು ಯಾವುದಾದ್ರೂ ತೊಗೋಬೋದು. ಸೊ ಅದನ್ನು ಗಂಟುಗಳಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇದು ಕೋವಾ, ನಾನು ಅರ್ಧ ಆಲ್ರೆಡಿ ಯೂಸ್ ಮಾಡಿದ್ದೀನಿ, ಇನ್ನು ಅರ್ಧ ಏನಿತ್ತು ಅದನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ವೀಟ್ಲೆಸ್ ಕೋವಾ ತೊಗೊಂಡಿದ್ದೀನಿ. ಸ್ವೀಟ್ ಬೇಕಾದರೂ ತೊಗೊಂಡು ಸಕ್ಕರೆ ಕ್ವಾಂಟಿಟಿ ಕಮ್ಮಿ ಹಾಕೋಬೋದು. ಸೊ ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಕೋವಾ ತುಂಬ ಗಟ್ಟಿ ಇರುತ್ತೆ. ಸೊ ಎಲ್ಲ ನೀಟಾಗಿ ಈವೆನಾಗಿ ಸ್ಪ್ರೆಡ್ ಆಗೋ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ನೀವು ಇವಾಗ ನೋಡ್ತಾ ಇರ್ಬೋದು, ನಾನು ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಸೊ ಸ್ಮ್ಯಾಶ್ ಮಾಡಿ ತುಂಬ ಚೆನ್ನಾಗಿ ತಿಕ್ಕಬೇಕು, ಆವಾಗ ಅದು ಗಂಟುಗಳೇನಿದ್ರು ಒಡ್ಕೊಳ್ಳುತ್ತೆ. ಸೊ ನಾನು ಆಲ್ಮೋಸ್ಟ್ ಇದನ್ನು ಒಂದು 5 to 6 ಮಿನಿಟ್ಸ್ವರೆಗೂ ಸ್ಮ್ಯಾಶ್ ಮಾಡಿದ್ದೀನಿ ಅಂತ ಹೇಳ್ಬೋದು. ಸೊ ನೀವು ಇವಾಗ ನೋಡ್ತಾ ಇರ್ಬೋದು, ಮುದ್ದೆ ಅಂಬ್ಲಿ ಏನಿದೆ ಅದು ಕುದೀತಾ ಇದೆ. ಸೊ ಈ ಟೈಮ್ನಲ್ಲಿ ನಾವು ರಾಗಿ ಹಿಟ್ಟು ಆ್ಯಡ್ ಮಾಡಬೇಕಾಗುತ್ತೆ. ಸೊ ನಾನು ಫ್ಲೇಮ್ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಸೊ ಸ್ಮ್ಯಾಶ್ ಮಾಡ್ಕೊಂಡಿರೋ ಕೋವನ ಜಾಮೂನ್ ಮಿಕ್ಸ್ ಜೊತೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸೊ ಈ ಥರ ಕುದಿ ಬರ್ತಾ ಇರುತ್ತೆ. ಸೊ ಇದನ್ನು ಒಂದು ರೌಂಡ್ ತಿರ್ಗಿಸ್ಕೊಳ್ಳೋಣ. ಸೊ ನನ್ನ ಮಗ ಅವ್ನ ಕ್ಯಾಮ್ರಾ ರೆಕಾರ್ಡ್ ಆಗ್ತಾ ಇರೋದು ನೋಡಿ ಸ್ವಲ್ಪ ಸನ್ನೆಗಳು ಮಾಡ್ತಾ ಇದ್ದಾನೆ ಅಂತ ಹೇಳ್ಬೋದು. ಸೊ ನಿಮಗೆ ಕನ್ಸಿಸ್ಟೆನ್ಸಿ ನೋಡಿಕೊಂಡು ರಾಗಿ ಹಿಟ್ಟು ಹಾಕೋಬೇಕಾಗುತ್ತೆ. ಕೆಲವ್ರು ಗಟ್ಟಿ ಮಾಡ್ತಾರೆ, ಕೆಲವರು ತೆಳುವಾಗಿ ಮಾಡ್ತಾರೆ. ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು ಆ ಕನ್ಸಿಸ್ಟೆನ್ಸಿಲಿ ಮಾಡ್ಕೊಳ್ಳಿ. ಸೊ ನಾನು ಹಾಕಿದ ತಕ್ಷಣ ತಿರ್ಗಿಸ್ಕೊತೀನಿ. ಸೊ ಯಾವುದೇ ಗಂಟುಗಳಾಗೋದಿಲ್ಲ ಅಂತ ಹೇಳಿ. ಸೊ ಈ ಥರ ಚೆನ್ನಾಗಿ ತಿರ್ಗಿಸ್ಕೋಬೇಕು. ನೀವು 2 ಮುದ್ದೆ ಮಾಡೋರು ಅಥವಾ ಸಣ್ಣ ಪ್ರಮಾಣದಲ್ಲಿ ಮಾಡೋರಾದರೆ ಗ್ಯಾಸ್ ಸ್ಟವ್ ಮೇಲೆ ತಿರ್ಗಿಸ್ಕೋಬೋದು. ಸೊ 4, 5 ಜಾಸ್ತಿ ಮಾಡೋರೆಲ್ಲ ಕೆಳಗಡೆ ಇಟ್ಕೊಂಡು ಅದನ್ನು ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಅದು ಕೂಡ ತೋರಿಸ್ತೀನಿ ನಾನು. ಸೊ ಇವಾಗ ನಾನು ಆವಾಗಲೇ ಕೋವಾ ಏನು ಸ್ಮ್ಯಾಶ್ ಮಾಡಿದ್ದೆ ಅದನ್ನು ಜಾಮೂನ್ ಇನ್ಸ್ಟೆಂಟ್ ಮಿಕ್ಸ್ ಜೊತೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಒಂದಕ್ಕೊಂದು ಚೆನ್ನಾಗಿ ಕಂಬೈನ್ ಆಗಬೇಕು. ಜಾಸ್ತಿ ಹಿಂಡಿ ಹಿಂಡಿ ಮಿಕ್ಸ್ ಮಾಡಬಾರ್ದು, ಜಸ್ಟ್ ಕಂಬೈನ್ ಮಾಡಿದ್ರೆ ಸಾಕು. ಇವಾಗ ಕಾಯಿಸಿ ಆರಿಸಿರೋ ಹಾಲು ಹಾಕ್ಕೊಂಡು ಜಾಮೂನ್ ಡೋ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಎಣ್ಣೆ ಹಾಕ್ಕೊಂಡು ಲಾಸ್ಟಲ್ಲಿ ಒಂದು 1/4 ಗಂಟೆ ಟೈಮ್ ನೆನೆಯೋಕೆ ಇಡ್ತೀನಿ. ನೆನೆಯೋಕೆ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ.
ಸೊ ಇವಾಗ ಶುಗರ್ ಸಿರಪ್ ಏನಿಟ್ಟಿದೆ ಅದನ್ನು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಇದು ಒಂದೆಳೆ ಪಾಕ ಬಂದರೆ ಸಾಕು. ಇವಾಗ ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ, ಮುದ್ದೆ ಈ ಥರ ನಾನು ತಿರುಗಿಸಿ ಇಟ್ಕೊಂಡಿದ್ದೀನಿ. ಇದು ಕನ್ಸಿಸ್ಟೆನ್ಸಿ ತೋರಿಸ್ತಾ ಇದ್ದೀನಿ ನಿಮಗೆ. ನೀವು ನೀರಲ್ಲಿ ಕೈ ಅಜ್ಜಿ ಮುದ್ದೆ ಚೆಕ್ ಮಾಡಿದ್ರೆ ಕೈಗೆ ಅಂಟಬಾರ್ದು, ಅಲ್ಲಿವರೆಗೂ ಅದನ್ನು ಬೇಯಿಸ್ಕೋಬೇಕಾಗುತ್ತೆ. ನಾನು ಯೂಶ್ವಲಿ ಮನೆಯಲ್ಲಿ ಇಲ್ಲಿಟ್ಕೊಂಡು ನಾದ್ಕೊಳ್ತೀನಿ. ಸೊ ನೀವು ಈ ಥರ ಮಾಡ್ಕೋಬೋದು. ಎರಡು ಮಾಡ್ತೀನಿ ಅನ್ನೋರು ಗ್ಯಾಸ್ ಸ್ಟವ್ ಮೇಲೆ ಮಾಡ್ಕೋಬೋದು. ಈ ಥರ ಮಾಡೋದ್ರಿಂದ ನೀಟಾಗಿ ಹೊಂದುತ್ತೆ ಮುದ್ದೆ ಅಂತ. ಸೊ ನಾವು ಯೂಶ್ವಲಿ ಇಲ್ಲೇ ಮುದ್ದೆ ಕಟ್ಕೊಳ್ತೀವಿ. ನೀವು ಬೇಕು ಅಂದರೆ ಪ್ಲೇಟ್ ಮೇಲೆ ಹಾಕ್ಕೊಂಡು ಕೂಡ ಕಟ್ಕೊಳ್ಬೋದು. ಇದು ಟೈಲ್ಸ್ ತುಂಬ ಈವೆನ್ ಆಗಿರೋದ್ರಿಂದ ಮುದ್ದೆ ಚೆನ್ನಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ. ಸೊ ತುಂಬ ಬಿಸಿ ಇರುತ್ತೆ, ಅವಾಗ ಅವಾಗ ನೀರು ಹಚ್ಕೊಂಡು ಮುದ್ದೆನ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ತುಂಬ ಚೆನ್ನಾಗಿ ಬಂದಿದೆ, ನೀವು ನೋಡ್ಬೋದು ಕನ್ಸಿಸ್ಟೆನ್ಸಿ ಹೇಗಿದೆ ಅಂತ. ಸೊ ನಾನು ಮಾಡಿರೋದ್ರಲ್ಲಿ ಆಲ್ಮೋಸ್ಟ್ 4 ಮುದ್ದೆ ಆಗಿದೆ. ಸೊ ಇಷ್ಟು ಸೈಜಿಗೆ ಮಾಡ್ಕೊಳ್ತೀವಿ. ನೀವು ಚಿಕ್ಕ ಬೇಕಾದರೆ ಚಿಕ್ಕ ಮಾಡ್ಕೊಳ್ಳಿ, ದಪ್ಪ ಬೇಕಾದರೆ ದಪ್ಪ ಮಾಡ್ಕೊಳ್ಳಿ. ಸೊ ಇದಿವಾಗ ಬಿಸಿ ಬಿಸಿಯಾಗಿ ರೆಡಿ ಇದೆ. ಸೊ ಮೀನ್ ವೈಲ್ ನಾನು ಸ್ಲ್ಯಾಬ್ ಕೂಡ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಇವಾಗ ಆಗಿದೆ. ಆದಮೇಲೆ ನಮಸ್ಕಾರ ಮಾಡ್ಕೊಳ್ಳೋದು ಪದ್ಧತಿ. ಸೊ ಇವಾಗ ಜಾಮೂನ್ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಳ್ಳೋಣ. ಎಣ್ಣೆ ಅಪ್ಲೈ ಮಾಡ್ಕೋಬೇಕು. ಅದಾದಮೇಲೆ ಚಿಕ್ಕ ಚಿಕ್ಕ ಉಂಡೆ ಈ ಥರ ತುಂಬ ಹೊತ್ತು ಬಿಟ್ಬಿಟ್ಟು ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ. ಸೊ ಈ ಥರ ನಾನು ಚಿಕ್ಕ ಚಿಕ್ಕ ಬಾಲ್ ಸೈಜ್ ಮಾಡ್ಕೋತಾ ಇದ್ದೀನಿ. ಇಷ್ಟ ಆಗಿದೆ ಜಾಮೂನ್. ಕೋವಾ ಹಾಕೋದ್ರಿಂದ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಹೇಳ್ಬೋದು. ಸೊ ನಾನು ಆವಾಗಲೇ ಹುರಿದಿಟ್ಕೊಂಡಿದ್ದಂಥ ಉಪ್ಪು ಸಾಂಬಾರು ಖಾರಕ್ಕೆ ಏನು ಹುರಿದಿಟ್ಕೊಂಡಿದ್ದೆ ಅದನ್ನು ಇವಾಗ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಸಾಲ್ಟ್ ಎಷ್ಟು ಬೇಕಾಗುತ್ತೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಸ್ವಲ್ಪ ನೀರು ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಳ್ಳಿ. ತುಂಬ ಗಟ್ಟಿ ಬೇಕಾದರೂ ಮಾಡ್ಕೋಬೋದು, ತುಂಬ ದಿನ ಸ್ಟೋರ್ ಮಾಡ್ತೀನಿ ಅನ್ನೋರು. ಸೊ ನಾನು ಹಾಗೇ ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೆ, ಅದಕ್ಕೆ ಇವಾಗ ಜಾಮೂನ್ ಹಾಕ್ಕೊಂಡು ಕರ್ಕೊಳ್ತಾ ಇದ್ದೀನಿ. ಜಾಸ್ತಿ ಕುದಿಸ್ಬಾರ್ದು ಎಣ್ಣೆನ, ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಜಾಸ್ತಿ ಕುದಿಸೋದ್ರಿಂದ ಒಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಇವಾಗ ಆಲ್ಮೋಸ್ಟ್ ಆಗಿದೆ ಜಾಮೂನ್ ಕೂಡ. ಸೊ ಇವಾಗ ಉಪ್ಪು ಸಾಂಬಾರು ಖಾರ ಏನಿತ್ತು ಅದನ್ನು ರುಬ್ಬಿದ್ವಿ, ಅದನ್ನು ಬೌಲ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಏರ್ ಟೈಟ್ ಕಂಟೈನರ್ಗೆ ಹಾಕಿಟ್ಕೊಂಡ್ರೆ ತುಂಬ ದಿನ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒನ್ ವೀಕ್ 15 ಡೇಸ್ವರೆಗೂ ಸ್ಟೋರ್ ಮಾಡ್ಬೋದು. ನಮಗೆ ಇದು ಒಂದು 2 ಡೇಸ್ ಆಗುತ್ತೆ ಅಷ್ಟೇ. ಸೊ ಇವಾಗ ಜಾಮೂನ್ ಆಗಿದೆ, ಅದನ್ನು ನಾನು ಆಚೆ ತಗೋತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಇದನ್ನು ಸ್ವಲ್ಪ ಆರಿದ ಮೇಲೆ ಸಕ್ಕರೆ ಪಾಕಕ್ಕೆ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ, ಇಮ್ಮಿಡಿಯೇಟಾಗಿ ಹಾಕ್ಬೇಡಿ. ಸೊ ಇದಿವಾಗ ಆಗಿದೆ. ಉಳಿದಿರೋದಂಥ ಲೆಫ್ಟ್ ಓವರ್ ಜಾಮೂನ್ಸ್ ಏನಿತ್ತು ಅದನ್ನು ಕೂಡ ಎಣ್ಣೆಲಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಸೊ ನನ್ನ ಪಕ್ಕದಲ್ಲಿ ಜಾಮೂನೆಲ್ಲ ಆದಮೇಲೆ ಕಡಲೆ ಬೀಜ ಫ್ರೈ ಮಾಡ್ಕೊತಾ ಇದ್ದೀನಿ ಚಟ್ನಿಗೆ. ನಾನು ಆಗಲೇ ಹೇಳ್ದಂಗೆ ನಮ್ಮ ಮನೇಲಿ ಸ್ವಲ್ಪ ಜನ ಇದ್ದಾರೆ, ಅವರು ಉಪ್ಪು ಸಾಂಬಾರು ತಿನ್ನಲ್ಲ, ಅವ್ರಿಗೋಸ್ಕರ ರೊಟ್ಟಿ ಮಾಡ್ತಾಯಿದ್ದೀನಿ.
ರೊಟ್ಟಿ ಜೊತೆಗೆ ಕಡಲೆ ಬೀಜದ ಚಟ್ನಿಗೆ ಕಡಲೆ ಬೀಜ ಹುರ್ಕೊಂಡಿದ್ದೀನಿ. ಇವಾಗ ಹಸಿಮೆಣ್ಸಿನ್ಕಾಯಿ ಕೂಡ ಫ್ರೈ ಮಾಡ್ಕೋತಾ ಇದ್ದೀನಿ. ನೀವು ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಸ್ವಲ್ಪ ಹುಣಸೆಹಣ್ಣು ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಸಾಲ್ಟ್ ಅಂದರೆ ಉಪ್ಪು ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು. ಬೆಳ್ಳುಳ್ಳಿ ಒಂದು 5ರಿಂದ 6 ಎಸಳು, ಸ್ವಲ್ಪ ನೀರು ಹಾಕ್ಕೊಂಡು ಇವಾಗ ಚಟ್ನಿನ ರುಬ್ಕೊಳ್ತಾ ಇದ್ದೀನಿ. ಚಟ್ನಿ ಈ ಥರ ಆಗಿದೆ. ನಾನು ಅದೇ ಬಾಣಲಿ ಕ್ಲೀನ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟು ಹಾಗೆಯೇ ಸ್ವಲ್ಪ ಚಿರೋಟಿ ರವೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಕ್ಕೆ ರುಚಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ನೀರು ಹಾಕ್ಕೊಂಡು ಇದನ್ನು ರೊಟ್ಟಿ ಅದಕ್ಕೆ ಕಲಿಸ್ಕೊಳ್ಳೋಣ. ನಿಮಗೆ ಗಟ್ಟಿಯಾಗಿ ಮಾಡ್ತೀವಿ ಅಂತಂದರೆ ಗಟ್ಟಿ ಕಲಿಸ್ಕೊಳ್ಳಿ, ತೆಳುವಾಗಿ ಮಾಡ್ತೀವಿ ಅಂದರೆ ತೆಳುವಾಗಿ ಕಲಿಸ್ಕೊಳ್ಳಿ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಈ ಕನ್ಸಿಸ್ಟೆನ್ಸಿಲಿ ಕಲಸಿಟ್ಕೊಂಡಿದ್ದೀನಿ. Because ನಾವು ಹಂಚ ಮೇಲೆ ತಿಕ್ಕೋದ್ರಿಂದ ನಾವು ಈ ಕನ್ಸಿಸ್ಟೆನ್ಸಿಗೆ ಕಲಿಸ್ಕೊಳ್ತೀವಿ. ಸ್ವಲ್ಪ ತೆಳುವಾಗೆ ಮಾಡಿ, ಯಾಕಂದರೆ ರವೆ ಸ್ವಲ್ಪ ಗಟ್ಟಿ ಬರುತ್ತೆ. ಸೊ ಇವಾಗ ನೀವು ಈ ಕಲಸಿಟ್ಕೊಂಡಿರೋಂಥ ರೊಟ್ಟಿ ಹಿಟ್ಟಿಗೆ ಈರುಳ್ಳಿ, ಕ್ಯಾರೆಟ್ ಆಗಿರ್ಬೋದು ಅಥವಾ ಕೊತ್ತಂಬರಿ ಸೊಪ್ಪು, ಜೀರಿಗೆ ಇದೆಲ್ಲ ಆ್ಯಡ್ ಮಾಡ್ಕೋಬೋದು. ನಾನಿವಾಗ ಜಸ್ಟ್ ಬರೀ ಈರುಳ್ಳಿ ಮಾತ್ರ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸಣ್ಣದಾಗಿ ಚಾಪ್ ಮಾಡ್ಕೋಬೇಕು, ನೀವು ನೋಡ್ತಾ ಇರ್ಬೋದು. ಸೊ ಈ ಥರ ಚಾಪ್ ಮಾಡಿಕೊಂಡ್ರೆ ತುಂಬ ಸಣ್ಣದಾಗಿ ಬರುತ್ತೆ. ನಾನು ಈರುಳ್ಳಿ ತುಂಬ ಚೆನ್ನಾಗಿ ಕಟ್ ಮಾಡ್ತೀನಿ. ಸೊ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಕೂಡ ರೊಟ್ಟಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ, ನೀವು ನೋಡ್ತಾ ಇರ್ಬೋದು. ಸೊ ಇವಾಗ ಫೈನಲಿ ರೊಟ್ಟಿ ಮಾಡ್ತಾಯಿದ್ದೀನಿ. ಹಂಚು ಬಿಸಿಗೆ ಇಟ್ಕೊಂಡಿದ್ದೀನಿ. ಈ ಥರ ಸ್ವಲ್ಪ ಹಾಕ್ಕೊಳ್ಳಿ ಸ್ಟಾರ್ಟಿಂಗಲ್ಲಿ. ಸೊ ನೀರು ತಣ್ಣೀರಿಗೆ ಏನಿದೆ ಅದನ್ನು ಹಚ್ಕೊಂಡು ಹಚ್ಕೊಂಡು ನೀಟಾಗಿ ರೊಟ್ಟಿನ ಸ್ಪ್ರೆಡ್ ಮಾಡ್ಕೋಬೇಕಾಗುತ್ತೆ. ಸೊ ನೀವು ಗಟ್ಟಿ ಕಲಿಸ್ಕೊಂಡು ತಟ್ತೀವಿ ಅಂದರೂ ಕೂಡ ತಟ್ಕೋಬೋದು. ಈ ಥರ ಮಾಡೋದ್ರಿಂದ ಸ್ಟೊಮೈಸ್ ಫೀಲಿಂಗ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಟ್ರೈ ಮಾಡಿ ನೋಡಿ. ಸೊ ಮೇಲ್ಗಡೆ ಕೈಗಳು ಕಾಣದೇ ಇರೋ ಥರ ನೀಟಾಗಿ ಸವರ್ಕೋಬೇಕಾಗುತ್ತೆ. ಸೊ ಇವಾಗ ನಾನು ಟಾಪಿಂಗ್ ಆಯಿಲ್ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ಅದನ್ನೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಫ್ಲಿಪ್ ಮಾಡ್ಕೊಳ್ಳೋಣ ಇವಾಗ ರೊಟ್ಟಿನ. ನೀವು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿರುತ್ತೆ. ಒಂದು ತಿಂದರೆ ಹೊಟ್ಟೆ ತುಂಬ ಹೋಗುತ್ತೆ. ಸೊ ಎರಡು ಕಡೆಯೂ ಚೆನ್ನಾಗಿ ಫ್ರೈ ಆಗಿದೆ. ಸೊ ಇವಾಗ ರೊಟ್ಟಿ ರೆಡಿ ಇದೆ, ನೀವು ನೋಡ್ಬೋದು. ಸೊ ಅದೇ ಥರ ನೆಕ್ಸ್ಟ್ ರೊಟ್ಟಿನೂ ಮಾಡ್ಕೊಳ್ಳೋಣ. ಲೆಫ್ಟ್ ಓವರ್ ಏನಿದೆ ಅದನ್ನೆಲ್ಲ ಇದೇ ಥರ ಮಾಡ್ಕೊಳ್ಬೇಕಾಗುತ್ತೆ. ಸೊ ಆಲ್ಮೋಸ್ಟ್ 3 ಮೆಂಬರ್ಸ್ ಮಾಡ್ತಾಯಿದ್ದೀನಿ, ಇನ್ನೂ ಸ್ವಲ್ಪ ಉಳಿಯುತ್ತೆ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ಇದಾಗಿದೆ, ಫೈನಲ್ ಮುಗೀತು. ಇನ್ನು ರುಬ್ಬಬೇಕಾಗಿತ್ತು ಪೆಂಡಿಂಗು. ಸೊ ರೆಡಿ ಇದೆ ಜಾಮೂನ್ ರೊಟ್ಟಿ, ಚಟ್ನಿ, ಉಪ್ಪು ಸಾಂಬಾರು, ಮುದ್ದೆ ಎಲ್ಲ.
ಸೊ ಇವಾಗ ತಾನೇ ಊಟ ಆಯಿತು. ನಿಮ್ಮದೆಲ್ಲ ಊಟ ಆಯಿತಾ? ಸೊ ತುಂಬ ಚೆನ್ನಾಗಿತ್ತು. ನನಗೆ ಬೇಸಿಕಲಿ ಉಪ್ಪು ಸಾಂಬಾರು ಖಾರ ಹಾಗೇನೆ ರೊಟ್ಟಿ ಅಂದರೆ ತುಂಬ ಇಷ್ಟ. ಸೊ ಒಂದು ರೊಟ್ಟಿ ತಿಂದರೆ ಹೊಟ್ಟೆ ತುಂಬೋಗುತ್ತೆ, ಸ್ಟೊಮಚ್ ಫೀಲಿಂಗ್ ಜಾಸ್ತಿ ರವೆ ಹಾಕಿರೋದ್ರಿಂದ ಮೇ ಬಿ. ಹಾಗೆಯೇ ಇವತ್ತು ಊಟ ಆಯಿತು. ಜಾಮೂನ್ ಕೂಡ ತುಂಬ ಚೆನ್ನಾಗಿತ್ತು. ಕೋವಾ ಹಾಕಿ ಜಾಮೂನ್ ಮಾಡ್ಕೊಳ್ಳಿ, ಬೇಕ್ರಿ ಸ್ಟೈಲ್ನಲ್ಲೇ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಇದಿಷ್ಟು ಇವತ್ತಿನ ನೈಟ್ ಡಿನ್ನರ್ ರುಟೀನ್ ಅಂತ ಹೇಳ್ಬೋದು. ಸೊ ವಾಕಿಂಗ್ ಕೂಡ ಆಗಿದೆ ಒಂದು ರೌಂಡು. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿಲ್ಲ. ನಾಳೆ ಮಾರ್ನಿಂಗ್, ಅರ್ಲಿ ಮಾರ್ನಿಂಗ್ ಕೂಡ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. Because ಧನುರ್ಮಾಸ ಪೂಜೆ ಏನಿದೆ ಅದನ್ನು ಕೂಡ ಈ ವ್ಲಾಗಲ್ಲಿ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಅದನ್ನು ಸಪ್ರೇಟಾಗಿ ವ್ಲಾಗ್ ಮಾಡೋಕ್ಕಾಗಲ್ಲ, ಯಾಕೆ ಅಂತ ಹೇಳಿದ್ರೆ ಚಿಕ್ಕ ಆಗುತ್ತೆ ತುಂಬ. ಸೊ ಅದನ್ನು ಕೂಡ ಇದೇ ವ್ಲಾಗ್ಗೆ ಅಟ್ಯಾಚ್ ಮಾಡ್ತಾ ಇದ್ದೀನಿ. ಸೊ ಅರ್ಲಿ ಮಾರ್ನಿಂಗ್ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಬೇಗ ಮಲ್ಕೊಳ್ಬೇಕು, ಯಾಕಂದರೆ ಬೆಳಗ್ಗೆ 4 ಗಂಟೆ 4:30ಗೆ ಎದ್ದೊಳ್ಬೇಕು. ಸೊ ಇದಿಷ್ಟು ಇವತ್ತಿನ ಡಿನ್ನರ್ ರೂಟೀನ್. ಹಾಗೆಯೇ ಕೆಲವೊಂದಷ್ಟು ರೆಸಿಪಿ ಶೇರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ನಾಳೆ ಮಾರ್ನಿಂಗ್ ನಿಮ್ಮನ್ನ ನೋಡ್ತೀನಿ. ಆ್ಯಂಡ್ ಗುಡ್ ನೈಟ್, ಶುಭರಾತ್ರಿ, take care.
Hello viewers, good morning. ಇವಾಗ ಟೈಮ್ ಬಂದು 4:45 ಅಂದ್ಕೊಳ್ತೀನಿ. ಸೊ ನೀವು ನೋಡ್ತಾ ಇದ್ದರೆ ಸ್ನಾನ ಎಲ್ಲ ಆಗಿದೆ. ಸೊ ಇವಾಗ ನಾನು ದೇವಸ್ಥಾನಕ್ಕೆ ಹೋಗಬೇಕು. ನೀವು ನೋಡ್ತಾ ಇರ್ಬೋದು, ಇನ್ನೂ ಚಳಿ ತುಂಬ ಇದೆ ಇಲ್ಲಿ ನೋಡಿ. ಸೊ ಇನ್ನೂ ಬೆಳಕಾಗಿಲ್ಲ, 4:45 ಟೈಮು. ಸೊ ಇನ್ನೂ ತುಂಬ ಟೈಮ್ ಬೇಕು ಅಂದ್ಕೊಳ್ತೀನಿ ಬೆಳಕಾಗೋದಕ್ಕೆ. ಸೊ ಇವಾಗ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡಬೇಕು ಅಂತ ಇದೆ. ಸೊ ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲೂ ಕೂಡ ಶೂಟ್ ಮಾಡಿ ತೋರಿಸ್ತೀನಿ. ನಾನು ನಮ್ಮ ಅತ್ತೆ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ಮಾರ್ನಿಂಗ್ 4:30ಗೆ ತಣ್ಣೀರು ಸ್ನಾನ, ತುಂಬ ಚಳಿ ಇದೆ. ಆದರೂ ಕೂಡ ಆ ಸ್ವೆಟ್ರೇನು ವೇರ್ ಮಾಡೋ ಹಾಗಿಲ್ಲ ಪೂಜೆಗೆ ಹೋಗುವಾಗ ಅಂತ. ಸೊ ಪೂಜೆ ಮಾಡುವಾಗ ವಿಡಿಯೋ ಶೂಟ್ ಮಾಡಿ ತೋರಿಸ್ತೀನಿ, ನೋಡ್ತಾ ಇರಿ.
ಸೊ ಇವಾಗ ನೀವು ನೋಡ್ತಾ ಇದ್ರೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಪೂಜೆ ಸಾಮಾನು ತಗೊಂಡು. ಇದು ನಮ್ಮೂರಿನ ಹಳ್ಳಿ ಕಟ್ಟೆ ಅಂತ ಹೇಳ್ಬೋದು. ಹಳ್ಳಿ ಮರ ಬೇವಿನ ಮರ ಮದುವೆ ಮಾಡಿರ್ತಾರೆ, ಅದಕ್ಕೆ ಮಾತ್ರ ಪೂಜೆ ಮಾಡಬೇಕು. ಹಾಗೆಯೇ ಇಲ್ಲೊಂದು ಪುಟ್ಟ ದೇವಸ್ಥಾನ ಇದೆ, ಇದರೊಳಗಡೆ ನಾಗರಕಲ್ಲು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾವೇ ಫಸ್ಟ್ ಪೂಜೆ ಮಾಡಿದ್ದು ಇವತ್ತು ಅಂತ ಹೇಳ್ಬೋದು. ನಮ್ಮತ್ತೆ ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ. 9 ಪ್ರದಕ್ಷಿಣೆ ಹಾಕಬೇಕು. ಅಶ್ವತ್ಥ ಮರದ ಮಂತ್ರ ಹೇಳ್ಕೊಂಡು ಪ್ರದಕ್ಷಿಣೆ ಹಾಕಿದ್ರೆ ತುಂಬ ಒಳ್ಳೆಯದು. ಹಾಗೆಯೇ ನಮ್ಮೂರಲ್ಲಿ ದೇವಸ್ಥಾನಗಳು ಕೂಡ ತುಂಬ ಇದೆ, ಅಲ್ಲಿ ಕೂಡ ಪೂಜೆ ಮಾಡ್ತಾ ಇದ್ದೀವಿ. ನವಗ್ರಹ ದೇವಸ್ಥಾನ ಪ್ರದಕ್ಷಿಣೆ ಹಾಕ್ತೀವಿ. ಮಾರ್ನಿಂಗ್ ಟೈಮ್, ಈವ್ನಿಂಗ್ ಟೈಮ್ ಮಾತ್ರ ಹಾಕಬೇಕು, ನೆನ್ಪಿಟ್ಕೊಳ್ಳಿ. ಸೊ 9 ಪ್ರದಕ್ಷಿಣೆ ಹಾಕಿ ಆಯಿತು. ಸೊ ಇವತ್ತು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವೇನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ thanks for watching. ನಮಸ್ಕಾರ.